ನಮ್ಮಲ್ಲಿ ಇವತ್ತು ಏಳು ಶೋ ಇದೆ. ಏಳು ಶೋ ಮಧ್ಯರಾತ್ರಿ ಹನ್ನೆರಡುವರೆ ಸ್ಟಾರ್ಟ್ ಆಯಿತು. ಹನ್ನೆರಡುವರೆ, ಐದು ಗಂಟೆ, ಒಂಬತ್ತುವರೆ, ಹನ್ನೆರಡು ಮುಕ್ಕಾಲು, ಈಗ ನಾಲ್ಕು ಗಂಟೆ ಶೋ ಇನ್ನೇನು ಸ್ಟಾರ್ಟ್ ಆಗಬೇಕು. ಬಟ್ ಏಳು ಶೋದೂ ಎಲ್ಲ ಟಿಕೆಟ್ ಬರ್ತದೆ. ಏಳು ಸಾವಿರದ ಏಳ್ನೂರ ಇಪ್ಪತ್ತೊಂದು ಟಿಕೆಟು ಆನ್ಲೈನಲ್ಲಿ ಹೋಗಿ ಮತ್ತು ಎಲ್ಲ ಟಿಕೆಟ್ ಸೇಲ್ಸ್ ಆಗಿದೆ, ಯಾವುದೂ ಟಿಕೆಟ್ಸ್ ಇಲ್ಲ. ಫ್ಯಾನ್ ಶೋ ಒಂದು ಸಿಕ್ಸ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಹಾಕಿದ್ವಿ, ಅದು ಎಲ್ಲ ಒಂದು ವಿತಿನ್ ಒಂದು ಟೂ ಅವರ್ಸ್ ಎಲ್ಲ ಕ್ಲಿಯರ್ ಆಗೋಯ್ತು ಸರ್, ಎಲ್ಲ ಖಾಲಿ ಆಗಿದೆ. ಸಿಕ್ಕಾಪಟ್ಟೆ ನೈಟಾಗಿ ಸಿಕ್ಕಾಪಟ್ಟೆ ಕ್ರೌಡು, ಜೋರಾಗಿ ಸೆಲೆಬ್ರೇಷನ್ ಎಲ್ಲ ಮಾಡಿದ್ರು, ಬಿರಿಯಾನಿ ಎಲ್ಲ ಹಂಚಿದ್ರು, ಮತ್ತೆ ಎಲ್ಲ ಹಾರ ಅಂತ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ ಸರ್ ಫ್ಯಾನ್ಸ್ ಎಲ್ಲ.
ಸರ್, ಹಿಂದೆ ಈ Kaatera ಚಿತ್ರ ಏನಿದೆ, ಈ ಚಿತ್ರಕ್ಕೂ ನಿಮ್ಮ ಥಿಯೇಟರ್ಗೂ ಹೆಚ್ಚು ಕ ಅಂದ್ರೆ ಮುಂಚೆಗಿಂತ ಜಾಸ್ತಿ ಇದೆ. ಫಸ್ಟ್ ಟೈಮ್ ಕಲೆಕ್ಷನ್ ಇದಕ್ಕೂ ಡಬಲ್ ಏನು ಯಾವ ತನ ಆಗಿತ್ತಾ ಅಂತ?
ಅಲ್ಲ, ಈ ಅಂದ್ರೆ ಈ Kaatera ಒಂಥರ ಸಿಕ್ಕಾಪಟ್ಟೆ ಬೂಸ್ಟ್ ಮಾಡೋಗ್ಬಿಟ್ರು, ಮತ್ತೆ ಪಬ್ಲಿಸಿಟಿ ಆಗೈತಲ್ಲ, ಒಂದು ಎಕ್ಸ್ಟ್ರಾರ್ಡಿನರಿ ಸರ್ ಇದು. ಏಳು ಶೋ ಆಗಿತ್ತು, ರೆಗ್ಯುಲರ್ ಆಗಿ ಐದು ಶೋ ಆರು ಶೋ ಇರುತ್ತೆ, ಏಳು ಶೋ ಆಗಿದೆ, ಏಳು ಶೋನು ಫುಲ್ ಆಗಿದೆ.
ಇದೇ ಫಸ್ಟ್ ಟೈಮ್ ಅಷ್ಟೇ? ಇದಕ್ಕಿಂತ ಮುಂಚೆ ಆದ್ರೆ ಇದೇ ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮ್, ಫಸ್ಟ್ ಟೈಮ್ ಇದೇ ಫಸ್ಟ್ ಟೈಮ್ ಈ ಥರ Kaatera.
ಅತಿ ಹೆಚ್ಚು ಇದುವರೆಗೂ ಎಷ್ಟು ಶೋ ಕೊಟ್ಟಿದ್ರಿ ಇದುವರೆಗೂ ಹಿಂದಿನ ಸಿನಿಮಾಗಳಿಗೆ?
ಅಂದ್ರೆ ಹಿಂದಿನ ಸಿನಿಮಾಗೆ ಆರು ಶೋನೇ ಹೆಚ್ಚು, ಇದು ಏಳು ಶೋ.
ಏಳು ಶೋ. ಸರ್, ಈಗ ರಿಪೋರ್ಟ್ ಎಲ್ಲ ನಿಮ್ಗೆ ಗೊತ್ತಿರುತ್ತೆ ಆಲ್ರೆಡಿ, ಆಡಿಯನ್ಸ್ ಆಲ್ರೆಡಿ ಮೂರ್ನಾಲ್ಕು ಶೋ ಆದ್ಮೇಲೆ ನಿಮ್ಗೆ ಏನಂತ ಬಂತು ರಿಪೋರ್ಟ್ ಪಬ್ಲಿಕ್ ಇಂದ?
ಹೌದೌದು, ಎಲ್ಲ ಪರವಾಗಿಲ್ಲ, ಚೆನ್ನಾಗಿದೆ, ನೋಡ್ಬೋದು ಅಂತ ಚೆನ್ನಾಗಿದೆ
ಸರ್, ಈ ಏನಿದೆಯಲ್ಲ ಈ ಈಟು ಅಥವಾ ಈ ಬುಕ್ಕಿಂಗ್ಸ್ ಇದೆಲ್ಲ ನೋಡಿದ್ರೆ ಈ ಎಷ್ಟು ಈ ಇನ್ನು ಎಷ್ಟು ದಿವಸದವರೆಗೂ ಬುಕ್ಕಿಂಗ್ ಇದಾಗಿದೆ?
ಸರ್. ನನ್ಗನ್ಸುತ್ತೆ ಈ ಒಂದು ವಾರ ಫುಲ್ ಇದೇ ಥರ ಕ್ರೌಡ್ ಇರುತ್ತೆ ಅನ್ಸುತ್ತೆ.
ಓಕೆ,
ಯಾಕೆಂದ್ರೆ ನಮಗೆ ಗೊತ್ತಾಗೋದು ಒಂದು ತ್ರೀ ಶೋ ಮೂರು ಶೋ ಕಂಪ್ಲೀಟ್ ಆಗ್ತಿದೆ ಅಂತ ಗೊತ್ತಾಗ್ಬಿಡುತ್ತೆ. ಯಾಕೆ ಏನೇ ಮೂರು ಶೋ ಟಿಕೆಟ್ ಹೋಗ್ತಾ ಇದ್ದಾರೆ ಜನ, ಹಂಗೆ ಬರ್ತಾ ಇದ್ದಾರೆ. ನಮ್ಗೆ ಎಲ್ಲಪ್ಪ ಈಗ ನೋಡಿ ಕ್ರೌಡ್ ಹೇಗೆ ನಾಲ್ಕು ನಾಲ್ಕು ಗಂಟೆ ಶೋ ಆಲ್ರೆಡಿ ಅದು ಕ್ಲೋಸ್ ಆಯ್ತು. ಈಗ ನೋಡಿ ಎರಡು ಗಂಟೆಗೆ ಆಲ್ರೆಡಿ ನಾಲ್ಕು ಗಂಟೆ ಶೋ ಕ್ಲೋಸ್, ಇನ್ನು ಏಳು ಗಂಟೆ ಅದು ರಾತ್ರಿ ಹತ್ತು ಗಂಟೆ ಹತ್ತುವರೆ ಶೋದು ಕ್ಲೋಸ್ ಆಗಿದೆ.
ಇನ್ನು ಅಪ್ ಟು ಹತ್ತುವರೆಗೆ ಹೇಳಿದ್ರೆ ಇನ್ನು ನಾಳೆ ನಾಡಿದ್ದು ಶೋಗೂ ಬುಕ್ಕಿಂಗ್ ಆಗಿದೆ ಸಂಡೇದೆಲ್ಲ
ಸಂಡೇ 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 ಯಾವ ತರ
ಸಂಡೇ ಸಂಡೇನೂ ಜೋರಾಗಿರುತ್ತೆ ಸರ್.
ಅವತ್ತೆಷ್ಟು
ಸಂಡೇ ಇದು ಸಂಡೇ ಐದು ಶೋ ಇರು ಸಂಡೇ ಆಕ್ಚುಲಿ ಅವತ್ತು ಐದು ಶೋ ಇರುತ್ತೆ. ಅದು ಮಾರ್ನಿಂಗ್ ಶೋ ಸ್ವಲ್ಪ ಕಲೆಕ್ಷನ್ ಡಲ್ ಇರುತ್ತೆ. ಇದ್ದದ್ದು ಇನ್ನು ನಾಲ್ಕು ಶೋನು ಫುಲ್ ಆಗುತ್ತೆ. ಐದು ಶೋ ಮಾರ್ನಿಂಗ್ ಶೋ ಸ್ವಲ್ಪ ಕಡಿಮೆ ಇರ್ಬೋದು, ಇನ್ನು ನಾಲ್ಕು ಶೋನು ಫುಲ್ ಭರ್ತಿ ಆಗುತ್ತೆ. ಬಟ್ ನಾಳೆ ಆಲ್ರೆಡಿ ಹೋಗ್ತಾ ಇದೆ. ನಾಳೆ ಸೆಲೆಬ್ರಿಟಿ ಯಾರು ಬಂದಿರಲಿಲ್ಲ, ದರ್ಶನ್ ಅವರು ಅವ್ರ ಸಿಸ್ಟರ್ ಮಗ ಬಂದಿದ್ರು, ಮತ್ತೆ ಇನ್ಯಾರು ಇಲ್ಲ ಬಂದಿಲ್ಲ.
ಸೆಲೆಬ್ರಿಟಿ ಯಾರನ್ನ ಬಂದಿದ್ರ?
ಸರ್? ಈಗ ಇದು ಇದನ್ನ ನೋಡಿದ್ರೆ, ಈ ವೇವ್ ಎಲ್ಲ ನೋಡಿದ್ರೆ ಎಷ್ಟು ದಿನ ಸಿನಿಮಾ ಥಿಯೇಟರ್ ಅಲ್ಲಿ ನಿಂತ್ಕೋಬಹುದು ಸರ್?
ನಮ್ಮಲ್ಲಿ ಈ ಇದೇ ರೇಂಜ್ಗೆ ಇದೆ ಹೋದ್ರೆ hundred guarantee sir, hundred guarantee.
Hundred days guarantee. ಈ ವರ್ಷ ಅಂದ್ರೆ ಡಿಸೆಂಬರ್ ಕನ್ನಡ ಇಂಡಸ್ಟ್ರಿಗೆ ಒಂದು ಇದು ಅಂತಾರೆ, ಅದೃಷ್ಟ ಅಂತಾರೆ.
ಹೌದಲ್ಲ, ಹೌದು ಹೌದು ಹೌದು
ಆ ತರ ಕಾಟೇರಾಗ ಏನೋ ಒಂದು ಇದಾಯ್ತು ಅಂತ ಅನ್ಸುತ್ತೆ.
ಹೌದು, ಹೇಳೋದು ಅದು ಹೇಳೋಕ್ಕಾಗಲ್ಲ. ಒಟ್ಟಾಗಿ ಒಳ್ಳೆ ಲಕ್ ಇದೆ, ಚೆನ್ನಾಗಿದೆ ಸರ್, ಚೆನ್ನಾಗಿ.
ಕಳೆದ ವಾರ ಸಲಾರ್ ನೋಡಿದ್ರಿ ಒಂದ್ ವೀಕ್, ಅದಕ್ಕ ಅವತ್ತಿನ ಫಸ್ಟ್ ಡೇಗೂ ಇವತ್ತಿನ ಫಸ್ಟ್ ಡೇಗೂ ಏನು?
ಹೌದು, ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಬಿಡಿ ಸರ್, ಅದು ಏನಂದ್ರೆ ಏನಿಲ್ಲ ಬಿಡಿ. ಇಲ್ಲ ಸಾಲಾರ್ಗೂ ಇದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್.
ಅಭಿಮಾನಿಗಳೆಲ್ಲ ಫುಲ್ಲು ಅಂದ್ರೆ ಫ್ಯಾನ್ಸು ಸೆಲೆಬ್ರೇಷನ್ ಅಂದ್ರೆ ಈ ಕಟೌಟು ಎಲ್ಲ ತುಂಬಿ ತುಳುಕಾಡ್ತಿದೆ.
ತುಂಬ ತುಳುಕ್ತಾ ಇದೆ ನೋಡಿ ನಮ್ಮ ಥಿಯೇಟ್ರ್, ಒಳ್ಳೆ ಜಾತ್ರೆ.
ಜನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಮೇನ್ ಥಿಯೇಟರ್ ಇಂದ Prasanna theatre ಮೇನ್ ಥಿಯೇಟರ್ ಅಂತ ಜನ ಹೇಳ್ತಾ ಇದ್ದಾರೆ.
ಖಂಡಿತ ಸರ್, ಖಂಡಿತ. ಇಲ್ಲಿ ನಮ್ಮಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇದೆ. ಟ್ರಾಫಿಕ್ ಅಲ್ಲಿ ಸಿಟಿ ಕಡೆ ಹೋಗಿ ಜನ ಈಗೆಲ್ಲ ಇಷ್ಟ ಬೀಳೋದಿಲ್ಲ, ಟ್ರಾಫಿಕ್ ಜಾಸ್ತಿ ಅಲ್ಲ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಆಮೇಲೆ ನಿಯರೆಸ್ಟ್ ಅಲ್ಲ, ಸೆಂಟ್ರ್ ಪಾಯಿಂಟ್, ಆದ್ರಿಂದ ನಮ್ಮ ಥಿಯೇಟ್ರ್. ಆಮೇಲೆ ಆಮೇಲೆ ಸಿಂಗಲ್ ಸ್ಕ್ರೀನ್ ನಮ್ಮ ಸೆವೆಂಟಿ ಎಮ್ ಎಮ್ ಜನ ಇದೆ ಸೆಲ್.
ಸರ್, ಕೆಲವು ಜನಗಳು ಇನ್ನೊಂದು ಹೇಳ್ತಾ ಇದ್ದಾರೆ, ಕಾಟೇರಗೆ ಎಲ್ಲರೂ ಮೇನ್ ಥಿಯೇಟರ್ ಕೊಡೋದು ಅನುಪಮ ಕೊಡ್ತಾರೆ, ಆದ್ರೆ ಕಾಟೇರ ಮೂವಿಗೆ ಮೂರು ಮೇನ್ ಥಿಯೇಟರ್ ಕೊಟ್ಟಿದ್ದಾರೆ.
ಹ್ಮ್
ಅಂದ್ರೆ ಒಂದು ಅನುಪಮ ಆಗ್ಬೋದು, ಪ್ರಸನ್ನ ಆಗ್ಬೋದು, ಇನ್ನೊಂದು ಸಿದ್ದೇಶ್ವರ ಆಗ್ಬೋದು. ಮೂರು ಥಿಯೇಟರ್ ಮೂರು ಥಿಯೇಟರ್ ಯಾವ ತರ ನಿಮ್ಗೆ ಅನ್ಸುತ್ತೆ ಸರ್?
ಹೌದು. ಅಂದ್ರೆ ನಮ್ದು ಈಗ ಸರ್ ದರ್ಶನ್ ಸರ್ದು ಇದು ಬಂತು ನೋಡಿ, ಮೆಜೆಸ್ಟಿಕ್ ಸಿನಿಮಾ ಇಂದ ಇಲ್ಲಿ ತನಕ ಎಲ್ಲ ನೈನ್ ಟೆನ್ ಪರ್ಸೆಂಟ್ ಎಲ್ಲ ಸಿನಿಮಾ ಇಲ್ಲೇ ಬರೋದು. ಹಾಗಾಗಿ ಅವ್ರಿಗೆ ಎರಡು ಪ್ರಸನ್ನ ಅಂಡ್ ಪ್ರಮೋದ್ ಎರಡು ಅವ್ರಿಗೆ ಲಕ್ಕಿ ಥಿಯೇಟ್ರು, ಮತ್ತೆ ತವ್ರ ಮನೆ ಇದ್ದಂಗೆ ಅವ್ರಿಗೆ. ಈ ಎರಡು ಥಿಯೇಟರ್ ಕಾಮನ್ ಬಿಟ್ಟು ಎಲ್ಲೂ ಹೋಗಲ್ಲ. ಅದು ಯಜಮಾನ ಒಂದು ಮಿಸ್ ಆಯ್ತು ಅಷ್ಟೇ. ಎಲ್ಲ ಸಿನಿಮಾಗಳು ಹಂಡ್ರೆಡ್ ಪರ್ಸೆಂಟ್ ಇಲ್ಲೇ ಬರ್ತಾ ಇದ್ದಾವೆ ಅವರು. ಎಲ್ಲ ಎಲ್ಲ ಸಿನಿಮಾನು ಫಿಫ್ಟಿ ಡೇಸ್ ಹಂಡ್ರೆಡ್ ಡೇಸ್ ಎಲ್ಲ ಓಡಿದೆ ಚೆನ್ನಾಗಿ. ಬಟ್ ಇದು ಇದು ಯೂಸ್ ರೆಸ್ಪಾನ್ಸು, ಯೂಸ್ ಕ್ರೌಡ್ ಬಿಡಿ, ಭಾಳ ಚೆನ್ನಾಗಿದೆ.
ಏನ್ ಕಲೆಕ್ಷನ್ ಎಷ್ಟು ಫಸ್ಟ್ ದಿವಸದ ಎಷ್ಟು ಒಂದು ನಿಮ್ಮ ಥಿಯೇಟರ್ ಎಷ್ಟು ಅಂತ ಒಂದು ನಂಬರ್ ಹೇಳ್ಬೋದ ಅಂತ ಒಂದು ಅಂದಾಜು ಕೇಳಂಗಿಲ್ಲ.
ಸುಮ್ಮನೆ ಕೇಳಂಗಿಲ್ಲ, ಅದೊಂದು ಅಂದಾಜ ಕೇಳ್ತಾ ಇದೆ sir.
ಅದು ಅದು ಏಕೆಂದ್ರೆ ಸರ್ ಈಗ ನೋಡಿ ಹನ್ನೆರಡು ಗಂಟೆಗೆ ಶೋ, ಹನ್ನೆರಡುವರೆ ಶೋದೇ ಒಂದು ರೇಟ್ ಇದೆ, ಐದು ಗಂಟೆ ಶೋದೇ ಒಂದು ರೇಟ್ ಇದೆ.
ಅದ ರೇಟ್ ಏನೇ ಇರ್ಲಿ ಸರ್, ಒಂದ್ ಸುಮ್ನೆ ಒಂದ್ ಒಂದ್ ನಂಬರ್ ಒಂದು ಒಂದ್ ಏಳು ಶೋದ ಒಂದ್ number box office
Budget box box office
ಹ್ಮ್
collection Prasanna theatre ಒಂದ್ರಲ್ಲಿ ಅಂತ ಅಂದ್ರೆ ಅಂದಾಜು ಎಷ್ಟು ಇದಾಗ್ಬೋದು ಅನ್ನೋದು?
ಸರ್ ಇವತ್ತು ಒಂದು ಒನ್ ಡೇಗೆ ಒಂದು ಸಿಕ್ಸ್ಟೀನ್ ಲ್ಯಾಕ್ಸ್ ಆಗಿದೆ ಸರ್.
ಓಕೆ,
ಒಂದು ಸೆವೆನ್ ಶೋಗೆ ಟೋಟಲ್ ಜಿ ಎಸ್ ಟಿ ಎಲ್ಲ ಸೇರಿ ಒಂದು ಸೆವೆಂಟೀನ್ ಸಿಕ್ಸ್ಟೀನ್ ಲ್ಯಾಕ್ಸ್ ಆಗಿದೆ ಒಂದು ಥಿಯೇಟ್ರ್.
ಬರೀ ಒಂದು ಥಿಯೇಟರ್ ಇಂದ ಬರೀ ಒಂದು ದಿನಕ್ಕೆ
sixteen
ಹೌದು, ಈಗ ಹದಿನಾರು ಹದಿನಾರು ಲಕ್ಷ ಆಗಿದೆ ಅಂದರೆ G including G S T.
ಹದಿನಾರು ಲಕ್ಷ including G S T. Okay sir, okay. ಒಟ್ಟಲ್ಲಿ ನೀವು ಹೇಳ್ತಾ ಇರೋದು ಇದೇ ಇದ್ರಲ್ಲಿ ಹೋದ್ರೆ ಪಕ್ಕಾ ಹಂಡ್ರೆಡ್ ಡೇಸ್ ಗ್ಯಾರಂಟಿ ಅಂತ.
ಹಾಂ ಹಂಡ್ರೆಡ್ ಗ್ಯಾರಂಟಿ. ಹೌದು,
ನೀವು ನೋಡೋದ ಸರ್ ಸಿನಿಮಾ?
ನಾವು ಇನ್ನೂ ನೋಡಿಲ್ಲ. ಎಲ್ಲಿ ಜನಗಳು ಕಂಟ್ರೋಲ್ ಮಾಡೋದಾಗಿದೆಯಲ್ಲ ಎಲ್ಲ. ಇದು ಇದು ಅನ್ನದಾನ ಮಾಡ್ತಾಯಿದ್ರು, ಏನು ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ಎಲ್ಲ ಕ್ಲೀನ್ ಮಾಡ್ತಾಯಿದ್ರು, ಕಿರ್ಚಾಡ್ಕೊಂಡು ಅಯ್ಯೋ ಈಗಲೇ ಸೌಂಡ್ ಕಡಿಮೆ ಆಗಿರೋದು.
ಹೌದು, ಎಲ್ಲ ಕಿಚ್ಚಾಡ್ಕೊಂಡು ಕಿಚ್ಚಾಡ್ಕೊಂಡು
ಚೆನ್ನಾಗಿದೆ ಇರುತ್ತೆ.
ಇನ್ನೂ ಇರುತ್ತೆ ಹಿಂಗೆ.
ಸಂಡೇ ಜೋರು ಇರುತ್ತೆ ಸರ್, ಸಂಡೇ ನಾಲ್ಕು ಗಂಟೆ ಶೋ ಅಂತೂ ಜೋರು ಇರುತ್ತೆ
ಸರ್. ಏನ್ ಹೇಳ್ತೀರಾ ಅಂದ್ರೆ ಒಂದು ಸ್ಟಾರ್ ಸಿನಿಮಾ ಈಗ ನೋಡಿ, ದರ್ಶನ್ ಸರ್ ವರ್ಷಕ್ಕೆ ಎರಡು ಸಿನಿಮಾ ಮಾಡ್ಕೊಂಡು ಲಾಸ್ಟ್ ಕ್ರಾಂತಿ ಮಾಡಿದ್ರು, ತಿರ್ಗಾ ಈಗ ಇದನ್ನ ಮಾಡಿದ್ರು. ಈ ತರ ಮಾಡಿದ್ರೆ ಜನ ಥಿಯೇಟರ್ ಫುಲ್ಲಿಂಗ್ ಅಂದ್ರೆ ಥಿಯೇಟರ್ದು ಬರ್ತೋಗ್ಬಿಟ್ಟಿದ್ರು ಜನ, ಭಯ ಇತ್ತು ಎಲ್ರಿಗೂ.
ಖಂಡಿತ. ಸರ್ ಸರ್ ಮೊನ್ನೆ ನಾನು ಫಸ್ಟ್ ಟೈಮ್ ರಿವ್ಯೂ ಕೊಡ್ಬೇಕು ಅದೇ ಹೇಳಿದೆ, ಸಾರದ ದರ್ಶನ್ ಸರ್ ಕೈ ಮುಗಿದು ಹೇಳಿದೆ, ದಯವಿಟ್ಟು ವರ್ಷಕ್ಕೆ ಎರಡು ಮೂರು ಸಿನಿಮಾ ಮಾಡಿ. ಎಲ್ಲ ನಾಯಕ ನಟರು ಅಷ್ಟರು ವಿನಂತಿ ಮಾಡಿದೆ, ಯಶ್ ಆಗ್ಬೋದು, ಸುದೀಪ್ ಸರ್, ಶಿವಣ್ಣ ಸರ್ ಆಗ್ಬೋದು, ಎಲ್ಲರೂ ದಯಮಾಡಿ ಎರಡು ವರ್ಷಕ್ಕೆ ಎರಡು ವರ್ಷ ಸಿನಿಮಾ ಕೊಟ್ಟರೆ ಒನ್ ಬೈ ಒನ್ ಬರ್ತಾ ಇದ್ರೆ ಜನಗಳು ಅಂದ್ರೆ ಇಲ್ಲ ಥಿಯೇಟರ್ ಮರ್ತೋಗ್ಬಿಡ್ತಾರಲ್ವ ಕಲೆಕ್ಷನ್.
ಜನ ಥಿಯೇಟರ್ ಮರೀತಾರೆ, ಮತ್ತೆ ಇನ್ನೊಂದು ಜನ ಥಿಯೇಟರ್ ಇಂದ ಎಷ್ಟೋ ಒಂದು
ಸರ್ ಎಲ್ಲಿ ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಹೇಳಿ? ಈಗ ಸಿನಿಮಾ ಬಂದರೆ ಟೆಕ್ನಿಷಿಯನ್ ಇರ್ಬೋದು, ಮ್ಯೂಸಿಷಿಯನ್ ಇರ್ಬೋದು, ಒಬ್ಬ ಕ್ಯಾಂಟೀನ್, ಸೈಕಲ್ ಸ್ಟ್ಯಾಂಡ್, ಎಲ್ಲರೂ ಎಷ್ಟು ಜನ ಅನ್ನ ತಿಂತಾರಲ್ವ. ಹಾಗೆ ಒನ್ ಬೈ ಒನ್ ಒಬ್ಬರು ಎಲ್ಲ ಇರೋಳು ಈಗ ನೋಡಿ ಎಲ್ಲ ಎರಡು ವರ್ಷ ಮೂರು ವರ್ಷ ಮಾಡ್ತಾ ಹೋಗ್ತಾರೆ. ತುಂಬ ತೊಂದರೆ ಸರ್ ಸಿನಿಮಾ ಕನ್ನಡ ಇಂಡಸ್ಟ್ರಿ ಉದ್ಧಾರ ಆಗ್ಬೇಕು. ಇವರೆಲ್ಲ ವರ್ಷಕ್ಕೆ ಅಟ್ಲೀಸ್ಟ್ ಅವರೇಜ್ ಎರಡು ಎರಡು ಸಿನಿಮಾ ಆದ್ರೂ ಕೊಡ್ಬೇಕು ದಯಮಾಡಿ. ಹೌದು.
ಮುಂಚೆ ಎಲ್ಲ ನಡೀತಿತ್ತು, ಬಟ್ ಈಗ ಅದು ದರ್ಶನ್ ಸರ್ ಕ್ಲೀನ್ ಮಾಡಿದ್ದಾರೆ.
ಹಾಂ, ಪುನೀತ್ ಸರ್ ಪುನೀತ್ ಸರ್ ಇದ್ದಾಗ ನೋಡಿ ವರ್ಷಕ್ಕೆ ಕಂಪಲ್ಸರಿ ಎರಡು ಬಂದ್ಬಿಡೋದು, ರೆಗ್ಯುಲರ್ ಏಪ್ರಿಲ್ ತಿಂಗಳು ಬರೋದು, ದಸರಾ ಇದಕ್ಕೆ ಹಾಲಿಡೇಸ್ ಅಲ್ಲಿ ಜನ ಸಮ್ಮರ್ ಹಾಲಿಡೇಸ್ ಒಂದು ಬರೋದು, ದಸರಾ ಟೈಮ್ ಬರೋದು. ಈಗ ಆ ಥರ ಇವ್ರು ಯಾರು ಮಾಡೋದಿಲ್ಲ, ಎಲ್ಲ ಒಂದೊಂದೇ ತೆಗ್ತಾರೆ. ಅದೇ ಅದೇ ಸಮ ಎಲ್ಲ ಹೀರೋಗಳು ಬಂದ್ರು.
sir. ಇತಿಹಾಸದಲ್ಲೇ prassanna theatre ಮೊದಲನೇ ಬಾರಿಗೆ ಈ ತರ ಏಳು ಶೋ ಆಗಿರೋದು ಫಸ್ಟ್ ಟೈಮ್
ಹೌದು ಸರ್, ಏಳು ಶೋ ಆಗಿರೋ ಇದಪ್ಪ ಮೊದಲನೇ ಫಸ್ಟ್ ಹೌದು ಇತಿಹಾಸದಲ್ಲಿ.
ಇದೇ ಫಸ್ಟ್ ಇತಿಹಾಸ ನಿಮ್ಮ prassanna theatre ಇತಿಹಾಸದಲ್ಲಿ.
ಹೌದು, ರಾಜ್ಕುಮಾರ್ ಸರ್ದೆಲ್ಲ ಆರು ಶೋ ಎಲ್ಲ ಹಾಕಿದ್ವಿ. ರಾಜ್ಕುಮಾರ್ ಸರ್ದು ಒಂದು ಆಕಸ್ಮಿಕ ಜೀವನ ಚರಿತ್ರೆ ಎಲ್ಲ ಆರು ಶೋ ಬಂದಿದ್ದಾವೆ, ಬಟ್ ಇದು ಮಾತ್ರ ಏಳು ಶೋ ಹಾಕಿ ಮಾಡಿದ್ರು Darshan ಅಂತ.
Thank you thank you sir, thank you thank you sir, thanks sir, thank you sir.
Thank you thank you very much. Thank you.